Hi friends, welcome back to my channel. Friends, ನಮ್ಮೂರಲ್ಲಿ ಮೊನ್ನೆ ಅಷ್ಟೇ ಊರಹಬ್ಬ ಆಯ್ತಲ್ಲ, ಈ ಊರ ಹಬ್ಬಕ್ಕೆ ಮಾಡುವಂಥ ತಂಬಿಟ್ಟಲ್ಲಿ ನಾನು ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಯಾಕಂದರೆ ತಂಬಿಟ್ಟನ್ನ ಜಾಸ್ತಿ ಜನ ಇಷ್ಟಪಟ್ಟು ತಿನ್ನಲ್ಲ, ಆದ್ದರಿಂದ ಅದರಲ್ಲಿ ಕಜ್ಜಾಯ ಮಾಡ್ಕೊಂಡು ತಿನ್ಬೋದು. ಈ ತಂಬಿಟ್ಟಿಗೆ ಕೊಬ್ಬರಿ ಹಾಕ್ಕೊಂಡು ನಂಚ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಆದರೆ ತುಂಬ ಜನ ಯಾರೂ ಇಷ್ಟಪಟ್ಟು ತಿನ್ನಲ್ಲ. ಅದರಿಂದ ಇದರಲ್ಲಿ ಕಜ್ಜಾಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ತಂಬಿಟ್ಟಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾರೆ. ಅದಕ್ಕೆ ನಾನು ಕುಂಕುಮ ಇರೋದೆಲ್ಲ ತೆಗಿತಾ ಇದ್ದೀನಿ, ಯಾಕಂದರೆ ಅದರಲ್ಲಿ ಕೆಮಿಕಲ್ ಇರುತ್ತಲ್ಲ ಅದಕ್ಕೆ. ನೋಡಿ, ಈ ತಂಬಿಟ್ಟನ್ನ ಎಲ್ಲ ಈ ಥರ ಕ್ಲೀನಾಗಿ ಪುಡಿ ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಗಂಟು ಗಂಟು ಇರದೇ ಇರೋ ಥರ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡಬೇಕು. ಎಲ್ಲ ಕೂಡ ಅಷ್ಟೇ ಗಂಟು ಗಂಟು ಈ ಥರ ಉಂಡೆ ಉಂಡೆ ಥರ ಇರುತ್ತಲ್ಲ, ಅದು ಇಲ್ದಿರೋ ಥರ ಈ ಥರ ಕ್ಲೀನಾಗಿ ಪುಡಿ ಮಾಡ್ಕೋಬೇಕು. ಈಗ ಇದಕ್ಕೆ 2 ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ಈ ಕಜ್ಜಾಯಗೆ ಚೆನ್ನಾಗಿ ಬರುತ್ತೋ ಇಲ್ವೋ ಅನ್ಕೋಬೋದು, ಮಾಡಿ ಒಂದು ಸರಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಬಾಳೆಹಣ್ಣು ಹಾಕ್ಬಿಟ್ಟು ಎಲ್ಲ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಕ್ಲೀನಾಗಿ ಎಲ್ಲ ಕಲಿಸ್ಕೋಬೇಕು. ಈ ಚಪಾತಿ ಹಿಟ್ಟು ಯಾಕೆ ಕಲಿಸ್ತೀವಿ ಅದೇ ರೀತಿ ಕಲಿಸ್ಕೋಬೇಕು. ಗಂಟು ಗಂಟು ಏನೂ ಇಲ್ದಿರೋ ರೀತಿ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹಾಗೆ ಇದಕ್ಕೆ ಬಾಳೆಹಣ್ಣು ಜಾಸ್ತಿ ಆಗಬಾರ್ದು. ನಾನಿಲ್ಲಿ 3 ಅಚ್ಚು ತಂಬಿಟ್ಟು ತಗೊಂಡಿದ್ದೀನಿ, ಅದಕ್ಕೆ 2 ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ನೋಡಿ, ಚಪಾತಿ ಅದಕ್ಕೆ ಕಲಸಿದ್ದಾಯಿತು. ಈ ಥರ ಕಲಿಸ್ಕೋಬೇಕು. ಸ್ವಲ್ಪನೂ ಗಂಟು ಗಂಟು ಇಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಾಳೆಹಣ್ಣು ನೋಡ್ಕೊಂಡು ಹಾಕಿ, ಜಾಸ್ತಿ ಹಾಕ್ಬಾರ್ದು. ಯಾಕಂದರೆ ಬಾಳೆಹಣ್ಣಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಅದರಿಂದ ಬಾಳೆಹಣ್ಣು ಜಾಸ್ತಿ ಹಾಕಿದ್ರೆ ತುಂಬ ಮೆತ್ತಗೆ ಬಂದುಬಿಡುತ್ತೆ, ಆಗ ಕಜ್ಜಾಯ ನೀಟಾಗಿ ಬರಲ್ಲ. ನೋಡಿ, ಇಷ್ಟಿದ್ದರೆ ಸಾಕು. ನಾವು ಚಪಾತಿ ಅದಕ್ಕೆ ಯಾವ ರೀತಿ ಕಲಿಸ್ಕೋತೀವಿ ಸೇಮ್ ಅದೇ ರೀತಿ, ಅಷ್ಟು ಗಟ್ಟಿ ಇದ್ದರೆ ಸಾಕು. ನೋಡಿ, ಒಂದು ಗಂಟು ಇಲ್ದಿರೋ ರೀತಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಾದಮೇಲೆ 1 ಅವರ್ ಬಿಟ್ಟು ಕಜ್ಜಾಯ ಮಾಡ್ಕೋಬೋದು, ಇಲ್ಲ ಅಂದರೆ ಒಂದು ದಿನ ಬಿಟ್ಟು ಮಾಡ್ಕೋಬೋದು. ನಾನು ಇದನ್ನು ಮಾರನೇ ದಿನ ಮಾಡ್ತಾಯಿದ್ದೀನಿ. ರಾತ್ರಿ ಕಲಸಿಕ್ಬಿಟ್ಟು ಬೆಳಗ್ಗೆ ಮಾಡ್ತಾಯಿದ್ದೀನಿ. ನಾವು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು, ಬೇಕಾದಾಗೆಲ್ಲ ಬಿಸಿ ಬಿಸಿ ಕೂಡ ಮಾಡ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಒಂದು ಚೂರು ಗಂಟಿಲ್ಲದೆ ಇರೋ ರೀತಿ ಎಲ್ಲ ಕ್ಲೀನಾಗಿ ಸ್ಮಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಎಣ್ಣೆದು ಒಂದು ಕವರ್ ಬರುತ್ತಲ್ವ, ಅದನ್ನು ಕಟ್ ಮಾಡಿಕೊಂಡು ಈ ರೀತಿ ಅದ್ರ ಮೇಲೆ ತಟ್ಕೋಬೇಕು. ಕೈಗೆ ಸ್ವಲ್ಪ ಎಣ್ಣೆ ತಾಕಿಸ್ಕೊಂಡು ಈ ಥರ ತಟ್ಟಬೇಕು. ನಾವು ಒಬ್ಬಟ್ಟು ಯಾವ ರೀತಿ ತಟ್ತೀವಿ ಸೇಮ್ ಅದೇ ಥರನೇ. ನಿಮಗೆ ಚಿಕ್ಕದಾಗಿ ಬೇಕಾ ಚಿಕ್ಕದಾಗಿ ತಟ್ಕೊಳ್ಳಿ, ಇಲ್ಲ ದೊಡ್ಡದಾಗಿ ಬೇಕಂದರೆ ದೊಡ್ಡದಾಗಿ ತಟ್ಕೊಳ್ಳಿ.
ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಆ ಥರ ತಟ್ಕೊಂಡ್ರೆ ಸಾಕು. ನೋಡಿ, ಎಣ್ಣೆ ಸ್ವಲ್ಪ ಈ ಥರ ಹಾಕ್ಕೊಂಡು ಕೈಗೆ ಈ ಥರ ಅದ್ಕೊಂಡು ತಟ್ಕೊಳ್ಳೋದ್ರಿಂದ ಕೈಗೆ ಅಂಟ್ಕೊಳ್ಳಲ್ಲ. ಇಲ್ಲಿ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಕಜ್ಜಾಯ ತಟ್ಟಿ ಇದರೊಳಗಡೆ ಹಾಕಬೇಕು. ಈಗ ಎಣ್ಣೆ ಬಿಸಿ ಆಗಿದೆ. ಒಂದೊಂದೇ ಕಜ್ಜಾಯನ ಬಿಡ್ತಾಯಿದ್ದೀನಿ. ನಾವು ಜಾಸ್ತಿ ಒಂದೇ ಬಾಣಲಿಯಲ್ಲಿ 3-4 ಕಜ್ಜಾಯ ಬಿಡೋದಕ್ಕಾಗಲ್ಲ, ಒಂದೊಂದೇ ಕಜ್ಜಾಯ ಬಿಡಬೇಕು. ಒಂದು ಕಜ್ಜಾಯ ಹಾಕಿದ ತಕ್ಷಣ ಅದು ಮೇಲೆ ಎದ್ದೊಳಬೇಕು. ಮೇಲೆ ಎದ್ದೊಳೋವರೆಗೂ ಅದನ್ನು ಕದಲಿಸ್ಬಾರ್ದು, ಇಲ್ಲ ಅಂದರೆ ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ, ನಾವು ಕಜ್ಜಾಯಗೆ ಪಾಕ ತೆಗೆದು ಮಾಡ್ತೀವಲ್ಲ, ಅದಕ್ಕಿಂತ ತುಂಬಾ ಚೆನ್ನಾಗಿ ಬರುತ್ತೆ. ಒಂದೊಂದು ಸರಿ ಕಜ್ಜಾಯ ಪಾಕ ಕೆಟ್ಟೋಯ್ತು ಅಂದರೆ ಪುಡಿ ಪುಡಿ ಆಗೋದು ಈ ಥರ ಎಲ್ಲ ಆಗ್ತಾಯಿರುತ್ತೆ. ಇದರಲ್ಲಿ ತಂಬಿಟ್ಟಲ್ಲಿ ಮಾಡಿದ್ರೆ ಏನೂ ಕೂಡ ಆಗಲ್ಲ. ತುಂಬಾ ಚೆನ್ನಾಗಿ ಬಂತು ಎಲ್ಲ ಕಜ್ಜಾಯಗಳು ಕೂಡ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವು ಅನ್ಕೋಬೋದು ಕಜ್ಜಾಯ ಪಾಕ ತೆಗೆದು ಮಾಡಿದ್ರೇ ತುಂಬ ಚೆನ್ನಾಗಿರೋದು, ತಂಬಿಟ್ಟಲ್ಲಿ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಅನ್ಕೊತಾ ಇರ್ತೀರಲ್ಲ, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಕಜ್ಜಾಯಗೆ ಯಾವ ರೀತಿ ಪಾಕ ತೆಗಿತೀವೋ ಅದೇ ರೀತಿಯೇ ತಂಬಿಟ್ಟಿಗೂ ಕೂಡ ತಗೊಳ್ಳೋದು. ಅದರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಾದಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಬಂತು ಅಂತ. ನೋಡಿ, ಪೂರಿ ಥರ ಬರುತ್ತೆ ಫಸ್ಟ್ ಸ್ಟಾರ್ಟಿಂಗಲ್ಲಿ. ಆಮೇಲೆ ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಇದರಲ್ಲಿ ಎಣ್ಣೆಯಲ್ಲಿ ಕರಿಬೇಕು. ಈಗ ಕಜ್ಜಾಯ ಕರ್ದಿದ ತಕ್ಷಣ ಈ ಥರ ಕೆಳಗಡೆ ಒಂದು ಬೌಲ್ ಇಕ್ಕಿ, ಒಂದು ತೂತು ತೂತು ಬರುತ್ತಲ್ಲ ಒಂದು ಬಟ್ಲು, ಈ ಥರ ಇಕ್ಬಿಟ್ಟು ಇದರಲ್ಲಿ ಕಜ್ಜಾಯನ ಹಾಕ್ಬಿಟ್ಟು ಈ ಥರ ಪ್ರೆಸ್ ಮಾಡಬೇಕು. ಎಣ್ಣೆ ಎಲ್ಲ ಇದರೊಳಗಡೆ ಹೋಗುತ್ತೆ. ಆಗ ಕಜ್ಜಾಯ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ತಿನ್ನೋದಕ್ಕೆ. ನಿಮಗೆ ಗಟ್ಟಿಯಾಗಿರಬೇಕು ಅಂದರೆ ಕರುಮ್ ಕರುಮ್ ಅಂತ ಇರುತ್ತಲ್ವ, ಆ ಥರ ಬೇಕು ಅಂದರೆ ಈ ಥರ ಎಣ್ಣೆನ ಪ್ರೆಸ್ ಮಾಡ್ಕೊಳ್ಳಿ. ಬೇಡ ಅಂದರೆ ಹಾಗೆ ಹಾಕ್ಕೊಳ್ಳಿ, ಆದರೆ ಎಣ್ಣೆ ಜಾಸ್ತಿ ಇರುತ್ತೆ. ಸ್ವಲ್ಪ ಪ್ರೆಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾವು ಈ ಥರ ಪ್ರೆಸ್ ಮಾಡೋದ್ರಿಂದ ಎಣ್ಣೆ ಎಲ್ಲ ಕೆಳಗಡೆ ಇರೋ ಬೌಲ್ಗೆ ಹೋಗುತ್ತೆ. ನೋಡಿ, ಈಗ ಕಜ್ಜಾಯ ರೆಡಿ. ತುಂಬಾ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ಈಗ ಒಂದಷ್ಟು ಎಂಬ್ರಾಯ್ಡರಿ ಡಿಸೈನ್ಸ್ ಕೂಡ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ಇದು ಬಂದು ಸ್ಯಾರಿ ಬಂದು ಪರ್ಪಲ್ ಕಲರ್ ಇದೆ.
ಬಾರ್ಡ್ರ್ ಬಂದು ಗ್ರೀನು ಮತ್ತು ಬ್ಲೌಸ್ ಬಂದು ಗ್ರೀನ್ ಇದೆ. ಅದಕ್ಕೆ ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ಇದು ಬಂದು ಪಿಂಕ್ ಕಲರು, ಬ್ಲೌಸ್ ಬಂದು ಪಿಂಕು, ಸ್ಯಾರಿ ಬಂದು ಯೆಲ್ಲೋ ಕಲರ್ ಇದೆ. ಅದಕ್ಕೆ ಅವರು ಈ ಥರ ಸಿಂಪಲ್ಲಾಗೂ ಇರಬೇಕು, ಸ್ವಲ್ಪ ಗ್ರ್ಯಾಂಡಾಗಿ ಇರಬೇಕು ಅಂತೇಳಿ ಈ ಥರ ಮಾಡಿಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ಅಲ್ವಾ? ಯೆಲ್ಲೋ ಮತ್ತು ಸಿಲ್ವರ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದೀನಿ ಇದಕ್ಕೆ. ಹಾಗೆ ಇನ್ನೂ ಒಂದು ಡಿಸೈನು ಇದು ಬಂದು, ಇದು ಕೂಡ ಅಷ್ಟೇ ತುಂಬ ಸಿಂಪಲ್ ಡಿಸೈನು, ಸ್ವಲ್ಪ ಏಜ್ ಆಗಿರೋರಿಗೆ. ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ, ಅದಕ್ಕೆ ನಾನು ಈ ಥರ ಗ್ರೀನ್ ಕಲರ್ ಹಾಕಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸಿಂಪಲ್ ಡಿಸೈನ್ ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇನ್ನೂ ಒಂದು ಡಿಸೈನು ಇದು ಬಂದು ಈ ರೀತಿ ಇದೆ. ಸ್ಯಾರಿ ಬಂದು cream colour and gold colour ಇದೆ. ಅದಕ್ಕೆ ನಾನು ಸ್ಲೀವ್ ಬಂದು ಈ ಥರ ಮಾಡಿದ್ದೀನಿ. ಬಾರ್ಡ್ರ್ ಮೇಲೆ ಈ ಥರ ಒಂದು ಲೈನ್ ಕೊಟ್ಟಿದ್ದೀನಿ, ಹಾಗೆ ಕೆಳಗಡೆ ಈ ಥರ ಒಂದು ಸಿಂಗಲ್ ಲೈನ್ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಲ್ಲ. ಹಾಗೆ ಇದಕ್ಕೆ ಡೋರಿಗೆ ನೋಡಿ ನಾನು ಈ ಥರ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ ಅಲ್ವಾ? ಹಾಗೆ ಇನ್ನೂ ಒಂದು ಡಿಸೈನು ಇದು ಬಂದು ಸ್ಯಾರಿನೂ ಒಂದೇ ಥರ ಇದೆ, ಬ್ಲೌಸು ಒಂದೇ ಥರ ಇದೆ, ಕಲರ್ ಒಂದೇ. ಆದರೆ ಸ್ಯಾರಿನ ತೋರಿಸ್ಬೇಕು ಅಂದ್ಕೊಂಡೆ, ಆದರೆ ಸ್ಯಾರಿ ಇಲ್ಲ. ನೋಡಿ ಈ ಥರ ಇದೆ. ಈ ಥರ ಪರ್ಪಲ್ ಬಂದು ಬುಟ್ಟಾಸ್ ಎಲ್ಲನೂ ಸಿಲ್ವರ್ ಕಲರಲ್ಲಿತ್ತು, ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ. ಪರ್ಪಲ್ ಒಳಗಡೆ ಕೊಟ್ಟು ಸಿಲ್ವರ್ ಬಂದು ಸಿಲ್ವರ್ ಜರಿ ಔಟ್ಲೈನ್ ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದು ಕಟ್ ವರ್ಕ್ ಡಿಸೈನ್ದು. ಹಾಗೆ ಇನ್ನೂ ಒಂದು ನೋಡಿ, ಇದು ಬಂದು ಲೈನ್ ಲೈನ್ ಇದೆ, ಮ್ಯಾಂಗೋ ಡಿಸೈನ್ ಇದು. ಇದು ಕೂಡ ತುಂಬಾ ಟ್ರೆಂಡಲ್ಲಿದೆ ಅಲ್ವಾ ಈಗೆಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಈ ಥರ ಲೈನ್ ಲೈನ್ ಇರೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಲೀವ್ಗಂತೂ ತುಂಬ ಸೂಪರಾಗಿದೆ. ಸೇಮ್ ಅದೇ ಥರನೇ ಇನ್ನೂ ಒಂದು ಬ್ಲೌಸು, ಅದು ಗ್ರೀನ್ ಕಲರ್ ಕಾಂಬಿನೇಷನ್, ಇದು ಬಂದು ಪರ್ಪಲ್ ಕಲರ್ ಕಾಂಬಿನೇಷನ್ನು. ನೋಡಿ ಇದು ಕೂಡ ತುಂಬಾ ಚೆನ್ನಾಗಿದೆ ಅಲ್ವಾ? ಇದು ಬಂದು ಬ್ರಾಕೆಟ್ ಬ್ಲೌಸ್ ಮೇಲೆ ಹಾಕಿರೋದು, ಪ್ಲೈನ್ ಮೇಲೆ ಆದರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ ಇದು. ಫ್ರೆಂಡ್ಸ್, ಹಾಗೆ ಇದು ಇನ್ನೂ ಒಂದು ಸ್ಯಾರಿ ಬಂದು ಕ್ರೀಮ್ ಕಲರ್ ಇದೆ, ಅದಕ್ಕೆ ನಾನು ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟು ಈ ಥರ ಮಾಡಿದ್ದೀನಿ. ಬ್ಲೌಸ್ ಬಂದು ಪಿಂಕ್ ಕಲರು.
ಈ ಡಿಸೈನ್ಸ್ ಎಲ್ಲ ಕೂಡ ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ನೋಡಿ, ಸ್ಲೀವ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಮೊನ್ನೆ ಅಷ್ಟೇ ಈ ಡಿಸೈನ್ ಹಾಕಿದ್ದೆ, ಮತ್ತು ಇನ್ನೊಂದು ಬ್ಲೌಸ್ಗೆ ಇದು ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಇಷ್ಟು ಬ್ಲೌಸಸ್ಸು ಊರಹಬ್ಬಕ್ಕೆ ಸ್ಟಿಚ್ ಮಾಡಿಸ್ಕೊಂಡಿರೋದು. ಆಗ ವೀಡಿಯೋ ಮಾಡೋಕ್ಕಾಗಿಲ್ಲ, ಅದಕ್ಕೆ ನಾನು ಈಗ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಬ್ಲೌಸಸ್ಸು ಊರಹಬ್ಬಕ್ಕೆ ಸ್ಟಿಚ್ ಮಾಡ್ಕೊಂಡಿರೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thanks for watching.